ಒಂದಿನ ನಮ್ಮ ರೈಲ್ವೆ ಸ್ಟೇಷನ್ ಹತ್ರ ಬಾಡಿಗೆ ಹೊಡೆಯೋಂಥ ಟೈಮಲ್ಲಿ ಈ ವ್ಯಕ್ತಿಗೆ ಗೊತ್ತಿಲ್ಲ, ಬೈಕ್ ಟ್ಯಾಕ್ಸಿನ ಹೈಕೋರ್ಟಿಂದ ಇನ್ನೂ ಸ್ಟೇ ಇದೆ, ಹಿಡಿಬಾರ್ದು, ಯಾರೇ ಆಗಲಿ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ಇವ್ರಿಗೆ ಮಾಹಿತಿ ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್
ಈ ಕೆಲವು ವಿಡಿಯೋಗಳನ್ನ ನೋಡಿ ಹಿಡಿದು ಕೊಡ್ಬೋದು ಅನ್ನೋ ತಪ್ಪು ಮಾಹಿತಿಯಿಂದ ಇವರು ನೋಡಿದ್ದಾರೆ.
ಹ್ಮ್ ಓಕೆ, ಕೆಲವೊಂದು ಹಳೆ ವಿಡಿಯೋಗಳ ನೋಡಿದರೆ, ಕೆಲವರು ಡೌನ್ಲೋಡ್ ಮಾಡ್ಕೊಂಡು ಹಾಕಿರೋದೆಲ್ಲ ನೋಡಿದರೆ ಅದು ಕರೆಂಟ್ ವರ್ಷನ್ ಅಂತ ಅನ್ಕೊಂಡಿದ್ದಾರೆ ಅವರು.
ಹೌದು ಹೌದು, ಆ ಒಂದು ಲೆಕ್ಕಾಚಾರದಲ್ಲಿ ಕರ್ಕೊಬಂದು ಸ್ಟೇಷನ್ಗೆ ಒಪ್ಸಿದ್ದಾರೆ.
ಹಾಂ ಹ್ಮ್ ಓಕೆ, ರ್ಯಾಪಿಡೋದವ್ರನ್ನ.
ಇವರು ಬೈಕ್ ಟ್ಯಾಕ್ಸಿಲಿ ಹಾಂ ಬೈಕ್ ಟ್ಯಾಕ್ಸಿ ಹೊಡಿತಾ ಇದ್ದಾರೆ ಅಂದ್ಬಿಟ್ಟು.
ಹ್ಮ್ ಹಾಂ
ಆವಾಗ ಇವ್ರು ಅಂದ್ರಂತೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ, ಬೈಕ್ ಟ್ಯಾಕ್ಸಿ ಯಾರು ಓಡಿಸ್ತಾ ಇದ್ದಾರೆ ಆ ವ್ಯಕ್ತಿ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ವ್ಯಕ್ತಿ ನ್ಯಾಯಯುತವಾಗಿ ಗೌರವ ಕೊಟ್ಟು ಕಾನೂನಿಗೆ ಕರ್ಕೊಬಂದು ಸ್ಟೇಷನ್ಗೆ ಒಪ್ಪಿಸಿದ್ದಾರೆ.
ಹ್ಮ್ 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 ಹ್ಮ್
ಇವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಒಂದು ವಿಚಾರ. ಆದರೆ ಇವತ್ತೊಂದು ದಿನ ಸರ್ rapido ಕಂಪ್ನಿಯವ್ರಿಗೆ ನಾವು ಕೇಳೋದು ಒಂದೇ ಪ್ರಶ್ನೆ, rapido ಊಬರ್ ಕಂಪ್ನಿಗಳನ್ನ ಬೆಳೆಸಿದ್ದು ಯಾರು?
ಹ್ಮ್ ಹ್ಮ್
ಬೆಳೆಸಿದ್ದು ಚಾಲಕರು. ಇವು ಚಾಲಕರಿಂದ ಇವತ್ತೊಂದು ದಿನ ಅವರು ಕೋಟ್ಯಾಂತರ ರೂಪಾಯಿ ಮಾಡಿ ಇವತ್ತೊಂದು ದಿನ ತುಳಿತಾ ಇರೋದು ಅವರೇ.
ಹೌದು, ಚಾಲಕರೇ ಬೆಳೆಸಿರೋದು. ಹೌದು, ಖಂಡಿತ. ಹ್ಮ್ ಹ್ಮ್ ಹ್ಮ್
ತಂದೆ ತಾಯಿ ಯಾರೋ ಓಲೋ ಊಬರ್ಗಳು ತಂದೆ ತಾಯಿ ಅಂದರೆ ಡ್ರೈವರ್ಗಳೇ, ಯಾರೋ ಕಾರ್ ಚಾಲಕರೇ ಆಗಿರ್ಬೋದು, ಆಟೋ ಚಾಲಕರೇ ಆಗಿರ್ಬೋದು.
ಹ್ಮ್ ಹೌದು. ಹ್ಮ್
ಇವತ್ತೊಂದು ದಿನ ಅವರಿಂದ ಬೆಳೆದು ಇವತ್ತೊಂದು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಚಾಲಕರ ಮೇಲೆ.
ಹ್ಮ್ ಹ್ಮ್
ಈಗ ಇಷ್ಟು ದಿನ ಸರ್ ಕೋಟ್ಯಾಂತರ ರೂಪಾಯಿ ಮಾಡಿದ್ರು ಇವ್ರುಗಳು ಕಂಪ್ನಿಯವರು.
ಹ್ಮ್ ಹ್ಮ್
ಇದಕ್ಕೆ ಸರ್ಕಾರದವರು ಏನು ಒಬ್ಬ ಜಿಲ್ಲಾಧಿಕಾರಿಗೆ ಸ್ಟೇಷನ್ಗೆ ಹೋಗಿ ಲೆಟ್ರ್ ಕೊಡೋಕೆ ಹೋದ್ರು ಇದನ್ನ ಸಂಬಂಧಪಟ್ಟವ್ರು ಕೊಡ್ತೀವಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಮುಖ್ಯಮಂತ್ರಿಗಳು ಕೊಟ್ಟಿದ್ದೀವಿ, ಸಾರಿಗೆ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ, ಆಯುಕ್ತರಿಗೆ, ಆರ್ ಟಿ ಒ ಕಚೇರಿ, ಡಿ ಸಿ ಆಫೀಸು, ಪ್ರತಿ ಒಂದಕ್ಕೂ.
ಹ್ಮ್ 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 ಹ್ಮ್
ಹೈಕೋರ್ಟ್ ಒಬ್ರು ಕೊಟ್ಟಿಲ್ಲ ಸರ್.
ಹ್ಮ್
ನಮಗೆ ಬೇಕಾದ್ರೆ ನ್ಯಾಯ ಅಷ್ಟೇ.
ಹ್ಮ್ ಏನು ನ್ಯಾಯ ಬೇಕಾಗಿದೆ?
ನಾವು ಇಷ್ಟು ಸರ್ ಇಷ್ಟು ವರ್ಷಗಳಿಂದ ಇತಿಹಾಸ ತೆಗೆದು ನೋಡಿದ್ರೆ ಎಲ್ಲೋ ಬೋರ್ಡು ಚಾರ್ಜ್ ಚಾಲಕರುಗಳಿಗೆ ಅಂತಾನೆ ಇರೋದು, ಸರಿನಾ ಸರ್?
ಹ್ಮ್ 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 ಎಲ್ಲ ಹೌದು ಹೌದು. ಎಲ್ಲೋ ಬೋರ್ಡ್ ಇದ್ರೆ ಕಮರ್ಷಿಯಲ್ಲು, ಬಾಡಿಗೆ ಹೊಡಿಬೇಕು, ದುಡ್ಡು ಇಸ್ಕೋಬೇಕು, ಸರಿಯಾದ ಸರ್ಕಾರಕ್ಕೆ ದುಡ್ಡು ಕಟ್ಟಬೇಕು, ಕಾನೂನಿನಲ್ಲಿ ನೀವು ಬರ್ತೀರಾ, ನಾವು ಅದನ್ನೇ ಕೇಳ್ತೀವಿ.
ಎಲ್ಲೋ ಬೋರ್ಡು, ಹೌದು ಹೌದು ಹೌದು, ಕಾನೂನು ಅಡಿಲಿ ನಾವಿದ್ದೀವಿ ಅಲ್ವೇ?
ಹಾ, ಅಷ್ಟೇ. ಹಾ
ಈ ಒಂದು ರೂಲ್ಸ್ ಎಲ್ಲ ನೀವು ಮಾಡಿರ್ಬೇಕಾದ್ರೆ ನಿಮ್ಮ ರೂಲ್ಸಿನ ಚೌಕಟ್ಟಲ್ಲಿ ನಾವು ನಡೆದಾಡ್ಬೇಕಾದ್ರೆ ಇವ್ರಿಗೊಂದು ಕಾನೂನು ನಮ್ಗೊಂದು ಕಾನೂನು ಯಾಕೆ?
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಯಾವುದೇ ಒಬ್ಬ ಎಮ್ ಎಲ್ ಎಗಳಾಗಲಿ ಎಂ ಪಿಗಳಾಗಲಿ ಧ್ವನಿ ಎತ್ತಿಲ್ಲ.
ಹ್ಮ್ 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 ಈಗ ಬ್ಯಾನ್ ಆಯ್ತಲ್ಲ rapido ಓಡಿಸ್ಬಾರ್ದು, rapido ಓಡಿಸ್ಬಾರ್ದು ಅಂತ ಹೇಳಿದ್ರಲ್ಲ, ಕಾನೂನು ಬರೋವರೆಗೂ ಓಡಿಸ್ಬೇಡಿ ಅಂತ ಆಯ್ತಲ್ಲ.
ಚಾಲಕರುಗಳು ಸರ್ ಬ್ಯಾನ್ ಆಗಿಲ್ಲ ಸರ್. ಸರ್ ಇಲ್ಲೇನಾಗಿದೆ ಅಂದ್ರೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಓಡಿಸ್ತಾ ಇದ್ದಿಲ್ಲ ಸರ್. ಹಂಗಂದಂಗಿದ್ರೆ ಇವ್ರು ಯಾಕೆ ಸರ್ ಈಗ ನ್ಯಾಯ ಸಿಗ್ತಲ್ಲ?
ಓಕೆ,
ನಮ್ಮ ಮೇಲೆ ಕಂಪ್ಲೇಂಟ್ ಆಗಿರೋದು
ಇವ್ರ ಮೇಲೆ ಯಾಕೆ ಸರ್ ನ್ಯಾಯ ಸಿಗ್ತಲ್ಲ?
ಈಗ ನೀವು ಆಟೋ ಡ್ರೈವರು, ರ್ಯಾಪಿಡೋದವರು ಓಡಿಸ್ತಾ ಇದ್ರು, ನೀವು ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಒಪ್ಸಿದ್ರಿ, ಕೈ ಮಾಡಬಾರ್ದು, ಕಾನೂನು ಕ್ರಮ ತಗೋಬಾರ್ದು ಅಂತ ನೀವು ಅಲ್ವಾ?
ಹೌದು ಸರ್. ಹೌದು ಹೌದು ಸರ್. ಹಾಂ, ಕಾಮನ್. ಹೌದು ಸರ್.
ಹಾಗೆ ಅವ್ರು ನಿಮ್ಗೆ ಸುಳ್ಳು ಕಂಪ್ಲೇಂಟ್ ಹಾಕಿದ್ರು, ಹಾಕ್ಸಿದ್ರು
ಹೌದು
ಹಾಕಿದ್ರು.
ಹಾಕ್ಸಿದ್ರು ಹಾಕಿದ್ರು ಅದು ಪ್ಲಾನ್ ಆಗಿರುತ್ತದು.
ಆಗಿದೆ.
ಹೌದು ಹೌದು
ಸೊ ಈಗ ನೀವು ನ್ಯಾಯ ಕೇಳ್ತಿರೋದು ನಮ್ಮ ಹೊಟ್ಟೆ ಮೇಲೆ ಹೊಡೆದು ರ್ಯಾಪಿಡೋದವ್ರಿಗೆ ನೀವು ರೋಡ್ ಬಿಟ್ಟಿದ್ರಲ್ಲ, ನಮಗೂ ಇಲ್ಲ ಕಾನೂನು ಮಾಡಿಲ್ಲ, ಅವರು ಕಾನೂನು ಕಿತ್ತಾಕಿ ಅಂತ ನೀವು ಹೇಳ್ತಾರೆ
ಹೌದು, ಹೊಟ್ಟೆ ಮೇಲೆ. ಹಾಂ, ಹೌದು. ಅಷ್ಟೇ ಅಷ್ಟೇ
ಹೌದು
ಅಲ್ವಾ?
ಸರ್, ಇನ್ನೇನು ಕೇಳ್ತಿರೋದು ಅಷ್ಟೇ.
ಇಲ್ಲ ನಮಗೂ ಒಂದು ವೈಟ್ ಬೋರ್ಡ್ ಮಾಡ್ಬಿಡಿ, ಅಷ್ಟೇ.
ನಮಗೂ ಒಂದು ವೈಟ್ ಬೋರ್ಡ್ ಮಾಡ್ಬಿಡಿ
ಹೌದು,
ಅವ್ರ ಹೆಂಗ್ ವೈಟ್ ಬೋರ್ಡ್ ನೋಡಿತಾರೆ, ನಂಗೂ ವೈಟ್ ಬೋರ್ಡ್ ಮಾಡಿ.
ನಾವು ಸರ್ಕಾರಕ್ಕೆ ಮನವಿ
ಅಷ್ಟೇ ಅಷ್ಟೇ ನಾವು ಕೇಳ್ತಿರೋದು ಸರ್.
ಹಾ,
ಮಾಡೋದು ಅಷ್ಟೇ ಸರ್. ಈಗ ಕೇಂದ್ರ
ಅಷ್ಟೇ ಸರ್. ನಾವು
ಓಕೆ, ನಿಮ್ಗೆ ಏನು ಏನಂತ ಕಂಪ್ಲೇಂಟ್ ಹಾಕಿದಾರೆ ಇಲ್ಲಿ?
ಸರ್ಕಾರ
ನಮಗೆ ಹೊಡೆದವ್ರೆ, ದೊಲ್ಲೆ ಮಾಡೋರೆ ಅಂತ
ಹಲ್ಲೆ
ಎಲ್ಲೆಲ್ಲಿ
ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಲ್ಲೇ
ಮಾಡಿದಾರಂತೆ,
ಹೊಡೆದಿದ್ರ ಅಂತ ಹಾಕಿದಾರೆ?
ಮಾಡಿದ್ದಾರೆ.
ಎಲ್ಲೆಲ್ಲಿ ಹೊಡೆದಿದ್ರ ಅಂತ?
ಹೆಲ್ಮೆಟ್ ತಗೊಂಡು ಹೊಡೆದಿದ್ದಾರೆ ಅಂತಾನೆ
ಹೆಲ್ಮೆಟ್
ಹಾ,
ಹೇಳೋದಂತೆ.
ಹೆಲ್ಮೆಟ್ ತಗೊಂಡು ಹೊಡೆದವ್ರೆ, ಹಿಡ್ದಿರೋದಕ್ಕೆ ಹಂಗೆ.
ಅಲ್ಲ, ಹಾ, ಅದು ಮೆಡಿಕಲ್ಗೆ ಹೋದಾಗ ಗೊತ್ತಾಗಲ್ವಾ?
ಹಾಂ
ಹಾಂ, ಅಷ್ಟೇ ಸರ್, ಅಷ್ಟೇ ಸರ್.
ಕಂಪ್ಲೇಂಟ್ ಕೊಡ್ತಾರೆ, ಇವ್ರು ತಗೋತಾರೆ ಅಷ್ಟೇನೆ. ಆ ಸಾಕ್ಷಿ ಏನು ಕೋರ್ಟಲ್ಲಿ ತಾನೇ ನೋಡ್ಕೋಬಹುದು.
sir, C C camera check ಮಾಡಿ ಅಂತಾನೂ ಹೇಳಿದ್ದೀವಿ
ಹೌದು ಸರ್, ಸಿ ಸಿ ಕ್ಯಾಮ್ರಾನು ಎಲ್ಲ ಇದೆ.
ಹಾ, ಯಾವ ಜಾಗದಲ್ಲಿ ನೀವೇ ತೆಗೆದಿಟ್ಕೊಳ್ಳಿ ಸಿ ಸಿ ಕ್ಯಾಮ್ರಾ.
ನಾವು ಹಿಡ್ದಿರೋ ಜಾಗದಲ್ಲೆಲ್ಲ ಸಿ ಸಿ ಹೌದು ಸರ್, ಹೌದು ಸರ್, ನಾವು ಹಿಡ್ದಿರೋ ಜಾಗದಲ್ಲೆಲ್ಲ ಸಿ ಸಿ ಕ್ಯಾಮ್ರಾ ಇದೆ.
ಅಯ್ಯೋ, ಅದನ್ನು ಬೇಕಾದ್ರೆ ಮಿಡಾಯಿಸ್ಬಿಡ್ತಾರೆ. ನೀವೇ ತೆಗೆದಿಟ್ಕೊಳ್ಳಿ ಫಸ್ಟ್ ಅದನ್ನ.
ನಾವು ಅಲ್ಲೇ ಮಾಡಿದ್ರೆ ಅದೇನೈತೆ ಕಾನೂನಿಗೆ ಬೇಕಾದ್ರೆ ತಲೆ ಬಾಗ್ತೀವಿ.
ಹಾ, ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ಮ ಮೇಲೆ ಅಲ್ಲೇ ಮಾ ಅಲ್ಲೇ ಮಾಡಕ್ಕೆ ಬಂದಿದ್ರು ಅಂದ್ರೆ ಅವ್ರಿಗೂ ಏನೈತೆ ಸರ್.
ಹ್ಮ್ ಓಕೆ, ಈಗ ಆರ್ ಟಿ ಓದವ್ರು ಏನು ಹೇಳ್ತಾ ಇದಾರೆ?
ಸರ್.
ಆರ್ ಟಿ ಓದವ್ರು ಏನಂದ್ರು?
ಸರ್, ಆರ್ ಟಿ ಒದಲ್ಲಿ ನಮ್ಮ ಈಗ ಆಯುಕ್ತರು ಬಂದು ವಸಂತ ಈಶ್ವರ್ ಚೌಹಾಣ್ ಅಂತ ಇದ್ದಾರೆ, ಅವರು ಸ್ಪಂದನೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಹಬ್ಬ ಮುಗಿದ ಮೇಲೆ ನಾನು ಕಮಿಷನರ್ ಆದ ಸಾಹೇಬ್ರಿಗೆ ಹೇಳ್ಬಿಟ್ಟು ಇದ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ಅವ್ರು ಹೇಳಿದ್ದಾರೆ ಸರ್.
ಹ್ಮ್
ಒಳ್ಳೆ ವ್ಯಕ್ತಿ, ಯಾಕೆಂದರೆ ಒಬ್ರ ಮೇಲೆ ನಮಗೆ ಅಪಾದನೆ ಹೇಳೋದಕ್ಕೆ ಇಷ್ಟ ಇಲ್ಲ.
ಹ್ಮ್ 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 ಹ್ಮ್
ಇಷ್ಟು ದಿನ ನಮಗೆ ಸಹಕರಿಸ್ತವ್ರಲ್ಲಿ ಆ ವ್ಯಕ್ತಿ ಒಳ್ಳೆ ವ್ಯಕ್ತಿ ಸರ್ ಇರೋದ್ರಲ್ಲಿ.
ಓಕೆ, ಹಾ, ಲಾಸ್ಟ್ ಇದೇ rapido ಇಶ್ಯೂ ಆದಾಗ ನಾನು ಕೂಡ ಆರ್ ಟಿ ಒಳಗಡೆ ನುಗ್ಗಿದ್ದೆ.
ಇನ್ನು ನಾವು ಹಾಂ ಗೊತ್ತು ಸರ್, ನೀವು ಬಂದಿರಿ, ನೈಟ್ ನೈಟು ಬಂದಿರಿ, ಹೌದು ಗೊತ್ತು ಸರ್.
ಹ್ಮ್
ಈಗ ನಾವು ಕೇಂದ್ರ ಸರ್ಕಾರಕ್ಕೆ ಆಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಕೇಳ್ತಿರೋದು, ಇಷ್ಟು ವರ್ಷಗಳಿಂದ ಈ ಒಂದು ಚಾಲಕರ ಒಂದು ಸಮುದಾಯ ಇದೆಯಲ್ಲ, ಇದಕ್ಕೆ ಯಾರು ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಅದನ್ನ ತಿಳಿಸ್ಕೊಡ್ಬೇಕಾದವರು ಸಂಬಂಧಪಟ್ಟ ರಾಜಕಾರಣಿಗಳೇ.
ಹ್ಮ್ ಹ್ಮ್
ಯಾಕೆಂದ್ರೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ ಇದ್ರ ಬಗ್ಗೆ ಸರ್.
ಹ್ಮ್
ಇವತ್ತೊಂದು ದಿನ ಏನಾಗಿದೆ ಅಂದ್ರೆ, ಸ್ಟಾರ್ಟಿಂಗು ಬಂದಾಗ ನಾವೆಲ್ಲ ದಡ್ರುಗಳು, ಪೆದ್ರು ನಾವು,
ಹ್ಮ್ ಹಾ, ಅಲ್ಲ, ಬಲೆ ಹಾಕಿ ಕ್ಯಾಚ್ ಹಾಕಿರ್ತಾರೆ ಬಿಡಿ, ಎಲ್ಲವೂ ಹಂಗೇನೆ.
ಹಾ ನಾವೆಲ್ಲ ದಡ್ರು ಸರ್. ನಾವು ಸರ್ಕಾರ ಬಂದಾಗ ನಮ್ ದೊಡ್ಡರು ಬೈಕ್ ಟ್ಯಾಕ್ಸಿ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಏನೋ ಒಂದು ಕಂಪ್ನಿ ಬತ್ತೈತೆ ಅಂತ.
ಸರ್ಕಾರ ಬಂದಾಗಲೂ ಕ್ಯಾಚ್ ಹಾಕೊಳ್ಳೋದು ನಿಮ್ನ. ಹಾ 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 ಹ್ಮ್
ಫಸ್ಟ್ ನಾವು ತಿನ್ನೋ ತಟ್ಟೆಲಿ ಅನ್ನ ಕಿತ್ಕೊಂಡು ತಿನ್ನೋರು.
ಹ್ಮ್
ಇವತ್ತಿನ ದಿನ ನಮ್ಮ ಮಕ್ಕಳು ತಿನ್ನೋ ತಟ್ಟೆಲಿ ಅನ್ನ ಕಿತ್ಕೋಬೇಕಾದ್ರೆ ಇದು ಯಾವ ನ್ಯಾಯ ಅನ್ನೋಕ್ಕೋಸ್ಕರ ಇಲ್ಲೆಲ್ಲ ಸೇರಿರೋದು ಸರ್ ಮೊದಲು.
ಹ್ಮ್ ಒಂದು rapido ಉದ್ಧಾರ ಆಗಿದೆ ಹೆಂಗೆ ಗೊತ್ತಾ? ಒಂದು ಡ್ರೈವರ್ಗಳಿಂದ.
ಹೌದು ಸರ್, ಡಿಮ್ಯಾಂಡ್ ಮಾಡೋದು ಹೌದು
ಇನ್ನೊಂದು ಗೊತ್ತಾ, ಪ್ಯಾಸೆಂಜರ್ಸ್ಗೆ ನೀವು ಸರಿಯಾಗಿ ನೀವು ಸರ್ವಿಸ್ ಕೊಡದಿರೋದಕ್ಕೆ ಪ್ಯಾಸೆಂಜರ್ಸು ರ್ಯಾಪಿಡೋಗಳನ್ನ ಬಳಸಿದ್ರು.
ಸರ್. ಅದಕ್ಕೋಸ್ಕರನೇ
ಯಾಕೆಂದ್ರೆ ಇದು ನಾನೇ ಉದಾಹರಣೆ ಆಗಿದ್ದೀನಿ. ಇದೇ rapido ಬ್ಯಾನ್ ಮಾಡ್ಬೇಕಂತ ಫಸ್ಟ್ ನಾನು ಮಾತಾಡಿದಾಗ್ಲೂ ಕೂಡ ಇದೇ ಆಟೋದವರು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು.
ನಿನ್ನೆ ಫೋನಲ್ಲಿ ಮಾತಾಡಿದ್ರಿ. ಹೌದು, ಫೋನಲ್ಲಿ ಮಾತಾಡಿದ್ರಿ. ಹೌದು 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 ಸರ್. ಈಗ ನೀವು ಹೇಳಿ.
ಆದ್ರೂ ನಾನು ನಿಮ್ಮ ಪರವಾಗಿ ನಿಂತಿರೋದು, ಯಾಕೆಂದ್ರೆ ಕಾನೂನಲ್ಲಿ ಇದ್ದೀರಾ ನೀವು ಅಂತ.
ಹೌದು ಸರ್, ನಿನ್ನೆ ನಾನು ನಿಮ್ಮ ಜೊತೆ ಮಾತಾಡಿದೆ, ಸರಿನಾ ಸರ್?
ಹಾ, ನಾನು ನಿಮ್ಗೆ ಸಪೋರ್ಟ್ಗೆ ಬಂದಿರೋದು.
ಓಕೆನಾ? ನೀವು ಹೇಳಿದ ಸತ್ಯ. ಹೌದು ಸರ್, ಕರೆಕ್ಟು.
ಹಾ
ಈಗ ನೀವು ಹೇಳೋದೊಂದು ಲೆಕ್ಕ ಸರ್.
ಹಾ
ಈಗ ಹತ್ತು ಜನ ಲೈನಲ್ಲಿ ನಿಂತಿರ್ತೀವಿ, ಹತ್ತು ಜನದಲ್ಲಿ ಒಬ್ಬ ಮುಂದೆ ಇರೋನು ಡಿಮ್ಯಾಂಡ್ ಮಾಡಿರ್ತಾನೆ, ಹಿಂದೆ ಇರೋನು ಬನ್ನಿ ಸರ್ ಅಂತ ಕರೀತಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಮುಂದೆ ಇರೋನ್ ತಪ್ಪನ್ನ ಎಲ್ಲರೂ ಕಂಡುಹಿಡಿತಾರೆ ಹೊರತು ಹಿಂದೆ ಇರೋನ್ನ ಯಾರನ್ನೂ ಇದು ಮಾಡಲ್ಲ ಸರ್ ಇಲ್ಲಿ.
ಹ್ಮ್ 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 ಓಕೆ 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 ಹಾ ಹಾ, ಹೌದು ಹೌದು, ಅಲ್ಲ ಸರಿ ಇದೆ.
ಯಾಕೆಂದ್ರೆ ಎಲ್ಲರೂ ಐದು ಬೆರಳು ಒಂದೇ ಸಮ ಇರಲ್ಲ ಅಂತ ನಿನ್ನೆ ನಿಮ್ಗೆ ಅದೇ ಹೇಳಿದೆ. ಯಾರೋ ಮಾಡೋ ತಪ್ಪು ಆ ಸರ್.
ಹಾ
ಇಪ್ಪತ್ನಾಲ್ಕು ಗಂಟೆ ಹೆಂಡತಿ ಮಕ್ಕಳನ್ನ ಸಾಕೋ ಅಂತ ನಿಷ್ಠಾವಂತ ಚಾಲಕರುಗಳು ಯಾವತ್ತೂ ಡಿಮ್ಯಾಂಡ್ ಮಾಡಲ್ಲ ಸರ್ ಈ ನಮ್ಮ ಕಾಕಿ ವೃತ್ತಿಲಿ.
ಹ್ಮ್ ಹ್ಮ್ ಹ್ಮ್
ಈ ಕೆಲವರು ಆಟ ಆಟೋಪಕ್ಕೆ ಈಗ ಶೋಕಿಗೋಸ್ಕರ ಬರ್ತಾರಲ್ಲ, ಅಂಥವ್ರಿಂದ ಸರ್ ನಮ್ಗಳಿಗೆ ಕೆಟ್ಟ ಹೆಸರು, ಸರಿನಾ ಸರ್?
ಕರೆಕ್ಟು. ಹ್ಮ್ ಹ್ಮ್
ಕಾಲು ಎತ್ಕೊಂಡು ಓಡಿಸೋದು, ಎಲ್ಲಿ ಅಂದ್ರೆ ಅಲ್ಲಿ ಇದು ಮಾಡೋದು, ಗಾಂಚಲಿಗಳು ಮಾಡ್ತಾರಲ್ಲ, ಅದು ನಮ್ಮ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ ಸರ್.
ಹ್ಮ್ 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 ಟೈಮ್ ಪಾಸು ಬರೋದು.
ನಿಷ್ಠಾವಂತ ಚಾಲಕರು ಫುಲ್ ಯೂನಿಫಾರ್ಮ್ ಹಾಕೊಂಡು ಈ ತರ ಇರ್ತಾರೆ ನೋಡಿ ಸರ್.
ಹಾಂ ಹ್ಮ್ ಹ್ಮ್
ಈ ವ್ಯಕ್ತಿ ಒಂದು ವಾರದಿಂದ ನಮ್ಮ ಡ್ರೈವರ್ ಕುಟುಂಬ ಬದುಕಲಿ ಅಂದ್ಬಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರೇ ಫೋನ್ ಮಾಡಿದ್ರು ಸಹಿತ ಹೋಗಿ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಇದೆ.
ಇವ್ರಿಗೆ ಕಷ್ಟ ಇಲ್ವಾ ಸರ್ ಇವ್ರಿಗೆ? ನಾಳೆ ದಿನ
ಹಾಂ ಹಾಂ
ಸರ್, ಯಾರು ಆಟೋದವರು ಶ್ರೀಮಂತರಲ್ಲ ಸರ್.
ಬೇರೆಯವ್ರಿಗಾಗ ಕಷ್ಟ ನಮ್ಮ ಕಷ್ಟ ಅಂದ್ಬಿಟ್ಟು ಇಲ್ಲಿರೋರೆಲ್ಲ ಬಂದಿರೋದು.
ಓಕೆ. ಹಾಂ, ನೋಡಿ, ಅವರೊಬ್ಬರು ಸಮಸ್ಯೆ ಆಗಿದ್ದಕ್ಕೆ ಎಲ್ಲರೂ ಬಂದಿದ್ದಾರಲ್ಲ ಇಲ್ಲಿ. ನಿಮ್ಮ ಒಗ್ಗಟ್ಟನ್ನ ಮೆಚ್ಕೊಳ್ತೀನಿ.
ಹೌದು
ಈ ಒಗ್ಗಟ್ಟಿದ್ರೆ ಏನ್ ಬೇಕಾದ್ರೂ ಬದಲಾವಣೆ ತರ್ಬೋದು.
ಸರ್.
ಈಗ ನೀವು ಎಷ್ಟು ವರ್ಷ ಆಟ ಓಡಿಸ್ತಾ ಇದ್ದೀರಾ?
ಸರ್, ನಾನು ಎರಡು ಸಾವಿರದ ಹದಿನೈದಿಂದ ಓಡಿಸ್ತಾ ಇದ್ದೀನಿ.
ಓಕೆ, ಸೊ ಏನು ಸಮಸ್ಯೆ ಆಯ್ತು ಇವಾಗ?
ತುಂಬ ಕಷ್ಟ ಇದೆ ಸರ್. ಈಗ ಇನ್ನೂ ಜಾಸ್ತಿ ತೊಂದರೆ ಆಗಿರೋದು.
ಈಗ rapido ಬಂದ್ಮೇಲೆ ಏನು ಪ್ರಾಬ್ಲಮ್ ಆಯಿತು? ಹಾಂ ಹ್ಞೂ ಹೌದಾ?
ಇನ್ನೂ ಜಾಸ್ತಿ ಅಂದರೆ ಹೊಟ್ಟೆಗೆ ತಿನ್ನಕ್ಕೆ ಆಯ್ತಾ ಇಲ್ಲ ನಮಗೆ, ಮಕ್ಕಳು ಮಕ್ಕಳಿಗೆ ಓದಿಸ್ಲಿಕ್ಕೆ ಆಯ್ತಾ ಇಲ್ಲ, ಸ್ಕೂಲ್ಗೆ ಕಳಿಸ್ಲಿಕ್ಕೆ ಆಯ್ತಾ ಇಲ್ಲ, ಸರಿಯಾಗಿ ಊಟ ಮಾಡೋಕೆ ಆಯ್ತಾ ಇಲ್ಲ.
ಹ್ಞೂ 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 ಬಾಡಿಗೆ ಸಿಗ್ತಾ ಇಲ್ಲ.
ಸಂಪಾದನೆ ಇಲ್ಲಲ್ಲ. ಇನ್ನೂರು ರೂಪಾಯಿ ಬೆಳಗಿಂದ ಸಂಜೆ ಗಂಟ.
ಹಾಂ ಹಾಂ ಏನು ಮಾಡ್ತೀರಿ ಸರ್?
ಆ ಇನ್ನೂರು ರೂಪಾಯಲ್ಲಿ ನಾವು ಸಾಲ ಮಾಡಿರ್ತೀವಿ ಆಟೋ ಮೇಲೆ. ಒಂದೊಂದು ಆಟೋ ಮೇಲೆ ಮೂರು ಮೂರು ಲಕ್ಷ, ಐದೈದು ಲಕ್ಷ ರೂಪಾಯಿ ಸಾಲ ಇರುತ್ತೆ.
ಹ್ಞೂ ಹೌದು, ಎಲ್ಲ ಸಾಲ ಮಾಡೇ ತೊಗೊಂಡಿರ್ತಾರೆ, ಯಾರು ದೊಡ್ಡ ಕ್ಯಾಶ್ ಏನು ಕೊಡೋಕ್ಕಾಗಲ್ಲ ಎಲ್ಲ.
ಅದು ಹೆಂಗೆ ತೀರಿಸ್ಬೇಕು ನಾವು? ಈಗ ಬ್ಯಾಂಕಲ್ಲಿ ತಗೋ ಸಾಲನೇ ಮಾಡೋದು ಯಾರು ಸರ್? ಸಂಪಾದನೆ ಎಲ್ಲ ಯಾರಿಗೂ ಇಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾರು ಒಟ್ಟಿಗೆ ಕೊಟ್ಟು ಆಟೋ ತಗೊಳಕ್ಕಿಲ್ಲ. ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ ನಮ್ಗೆ ಆಟೋ ಲೋನ್ ಕೊಡಲ್ಲ.
ಹ್ಞೂ ಹ್ಞೂ
ಹೊರಗಡೆ ನಾವು ಲೋನ್ ತಗೋತೀವಿ, ಅಲ್ಲಿ ಬಡ್ಡಿ ಜಾಸ್ತಿ. ಅವ್ರಿಗೂ ಲೋನ್ ಕಟ್ಟಿಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ, ಎರಡು ತಿಂಗಳು ನೋಡ್ತಾರೆ, ಮೂರನೇ ತಿಂಗಳಿಗೆ ಎಳ್ಕೊಯ್ತಾರೆ.
ಕರೆಕ್ಟ್, ಅದನ್ನೇ ಎತ್ಕೊಂಡು ಹೋಗ್ತಾರೆ.
ನಮ್ಮ ಹೆಂಡತಿ ಮಕ್ಕಳು ಎಲ್ಲಿ ಬೀದಿ ಬರ್ಬೇಕಾ?
ಹ್ಞೂ
ಸರ್ಕಾರ ನಮಗೆ ಏನು ಸೌಲಭ್ಯ ಕೊಡ್ತಾ ಇಲ್ಲ.
ಆಯಿತು. ಈಗ ರ್ಯಾಪಿಡೋದವರು ಕೂಡ ಬದುಕೋ ಹಕ್ಕು ಅವ್ರಿಗೂ ಇದೆ.
ಏನ್ ಕೇಳ್ತಾ ಇದೆ
ನಿಮ್ಮ ಡಿಮ್ಯಾಂಡ್ ಏನಾಗಾರೆ ನೇರವಾಗಿ?
ನಮ್ದು ಹೇಳ್ತಾ ಇರೋದು ಅಂದ್ರೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಬೇಕು.
ಹ್ಞೂ ಸ್ಟಾಪ್ ಮಾಡಿ, ಇಲ್ಲ ಅಂದರೆ ಕಾನೂನು ಅಡಿನಲ್ಲಿ ಬರಲಿ.
ಬೈಕ್ ಟ್ಯಾಕ್ಸಿ ನಾವು ಬರ್ತೀವಿ ಅಷ್ಟೇ. ಇಲ್ಲ ಅಂದ್ರೆ ನಮಗೂ ವೈಟ್ ಬೋರ್ಡ್.
ಕಾನೂನು ಇಲ್ಲದೆ ರೋಡಿಗೆ ಬಂದ್ಬಿಟ್ಟು ದುಡ್ಡು ಮಾಡ್ಕೊಂಡು ಹೋದ್ರೆ ಕಾನೂನು ಮಾಡ್ಕೊಂಡು ನೀವೆಲ್ಲ ಮಾಡ್ತಿರೋ ಏನು ಮಾಡಬೇಕು ಅಂತ.
ಈಗ ಬೈಕ್ ಟ್ಯಾಕ್ಸಿಗೆ ವೈಟ್ ಬೋರ್ಡ್ ಅದು ಓನ್ ಯೂಸ್ಗೆ ಕೊಟ್ಟಿರೋದು ಬೈಕ್ ಟ್ಯಾಕ್ಸಿ ಅಲ್ವಾ?
ಹಾಂ ಹಾಂ ಹೌದು, ಓನ್ ಯೂಸ್ಗೆ ಹೌದು.
ಆಟೋ ಏನಕ್ಕೆ ಕೊಟ್ಟಿರೋದು? ಎಲ್ಲ ಬೋರ್ಡು.
ಎಲ್ಲೋ ಬೋರ್ಡು ಕಮರ್ಷಿಯಲ್ಗೆ ಪ್ಯಾಸೆಂಜರ್.
ಇನ್ಶೂರೆನ್ಸ್ ಕಟ್ತೀವಿ, ರೋಡ್ ಟ್ಯಾಕ್ಸ್ ಕಟ್ತೀವಿ, ಎಸ್ ಟಿ ಕಟ್ತೀವಿ, ಎಲ್ಲ ಕಟ್ತೀವಲ್ಲ. ನಮಗೂ ಒಂದು ಕೆಲಸ ಮಾಡಿ ಸರ್, ನಮಗೂ ವೈಟ್ ಬೋರ್ಡ್ ಕೊಡ್ಬೇಡಿ.
ಹೌದಾ? ಹಾಂ ಓಕೆ ಓಕೆ.
ಇನ್ಶೂರೆನ್ಸ್ ಕಟ್ಟಲ್ಲ, ಆಲ್ ಇಂಡಿಯಾ ಪರ್ಮನೆಂಟ್ ಕೊಳ್ಳಿ, ಎಲ್ಲಿ ಬೇಕಾದ್ರೆ.
ಹಾಂ, ಅಂದರೆ ಅವ್ರಿಗೆ ಹೆಂಗೆ ಅಲೋ ಮಾಡಿದ್ರೆ ನಮ್ಗೂ ಹಂಗೆ ಅಲೋ ಮಾಡಿ, ಇಲ್ಲ ಅವ್ರನ್ನೂ ಕೂಡ ಕಾನೂನು ಅಡಿ ಒಳಗಡೆ ತರಲಿ.
ಈಗ ಶ್ರೀರಂಗಪಟ್ಟಣ ಹೋದ್ರೆ ನಮ್ಗೆ ಕೇಸು, ಹಂಗೆ ಮಾಡಿ. ಈಗ ಟೂರಿಸ್ಟ್ ಬರ್ತಾರೆ ಸರ್, ಈಗ ಹೊರಗಡೆಯಿಂದ ಟೂರಿಸ್ಟ್ ಬರುತ್ತೆ.
ಹ್ಞೂ ಹೌದಾ? ಹಾಂ ಹಾಂ ಹ್ಞೂ
ಈಗ ಟೂರಿಸ್ಟ್ ಅವ್ರೇನು ಎಂಟುನೂರು ರೂಪಾಯಿ ಕೊಡ್ತೀನಿ ಸರ್, ಶ್ರೀರಂಗಪಟ್ಟಣ ಕರ್ಕೊಂಡು ಹೋಗಿ ಸುತ್ತಾಡ್ಕೊ ಬನ್ನಿ ಅಂತಾರೆ.
ಹ್ಞೂ ಹ್ಞೂ
ನಾವು ಹೋಗ್ಬೇಕಲ್ಲ. ಶ್ರೀರಂಗಪಟ್ಟಣ ಹೋದ್ರೆ ನಮ್ಗೆ ಫೈನು. ಯಾಕಂದ್ರೆ ಮಂಡ್ಯ ಡಿಸ್ಟಿಕ್, ಅದು ಮಂಡ್ಯ ಡಿಸ್ಟಿಕ್ ಹದಿನೈದು ಕಿಲೋಮೀಟರ್ ಒಳ ಹನ್ನೆರಡು ಹದಿಮೂರು ಕಿಲೋಮೀಟರ್ ಒಳಗಡೆ ಕೊಟ್ಟಿರೋದು ನಮಗೆ.
ಹಾಂ, ಬಿಟ್ಟು ಹೋಗಂಗಿಲ್ಲ. ಹಾಂ, ಹ್ಞೂ ರೇಡಿಯಸಲ್ಲಿ ಕೊಟ್ಟಿದ್ದಾರೆ. ಹಾಂ
ಬೈಕ್ ಅವ್ರು ಎಲ್ಲಿ ಬೇಕಾದ್ರೂ ಸುತ್ತಾಡ್ಬೋದು. ಹಂಗೂ ನಮಗೂ ವೈಟ್ ಬೋರ್ಡ್ ಕೊಳ್ಳಿ, ನಮಗೂ ಸರ್ಕಾರ ಅನುಮತಿ ಕೊಳ್ಳಿ.
ಹಾಂ ಹ್ಞೂ ಓಕೆ.
ಸರ್ ಸರ್
ಅವ್ರುಗಳಿಗೆ ಇಷ್ಟೊಂದೆಲ್ಲ ಬೆನಿಫಿಟ್ಟು ಏನೇನು ಇಲ್ಲ, ನೀವೆಲ್ಲ ಕಟ್ಕೊಂಡ್ರು ಕೂಡ ನಿಮ್ಗೆ ಅನ್ಯಾಯ ಇದು.
ಏನ್ ಪೇಜ ಏನಿದೆ?
ಸರ್ ನನ್ನೊಂದು ಇದು ಮನವಿ.
ಹಾಂ
ಈಗ ಬೈಕ್ ಟ್ಯಾಕ್ಸಿ ಅನ್ನೋದು ಇದೆಯಲ್ಲ, ಇದನ್ನ ಮಾಡ್ತಾ ಇರೋರು ಯಾರು?
ಹಾಂ
ಎಷ್ಟೋ ಜನ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಎಲ್ಲೋ ಒಬ್ಬೊಬ್ಬರು ಕಾಲೇಜ್ಗೆ ಹೋಗೋ ಹುಡುಗರು, ಕೆಲ್ಸಕ್ಕೆ ಹೋಗೋರು, ಸರಿನಾ ಸರ್?
ಹ್ಞೂ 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 ಹ್ಞೂ
ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಪೆಟ್ರೋಲ್ ಕಾಸಾಗಲಿ ಎಣ್ಣೆ ಕಾಸಾಗಲಿ ಅಂತ ಹೊಡೆಯೋರು.
ಹ್ಞೂ ಹ್ಞೂ
Twenty four into seven insurance, F C, emission test ಪ್ರತಿಯೊಂದು ಮಾಡಿಕೊಂಡು ಗೌರ್ಮೆಂಟ್ಗೆ ನಿಯತ್ತಾಗಿ ಬಾಡಿಗೆ ಹೊಡಿತಾರೋದು ನಾವು.
ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಯಾವಾಗ ಬೇಕೋ ಆನ್ ಮಾಡ್ಕೋತಾರೆ, ಯಾವಾಗ ಬೇಕೋ ಆಫ್ ಮಾಡ್ಕೋತಾರೆ, ಸರಿನಾ ಸರ್?
ಹ್ಞೂ ಹ್ಞೂ
ಗಾರ್ಮೆಂಟ್ಸ್ಗೆ ಹೋಗೋರು ಪ್ರತಿ ಒಬ್ಬರು ಸಹಿತ ಎಲ್ಲ ಡಬ್ ಡಬಲ್ ಕೆಲಸ ಹೋಗೋರು.
ಆಫೀಸರ್ ಕೆಲವೊಂದು ಸರ್ಕಾರಿ ಕೆಲಸ ಮಾಡ್ತಿರೋರು ತಗೊಂಡೋಗಿದ್ದಾರೆ.
ಆಫೀಸರು ಸಹಿತ ಇದ್ದಾರೆ ಸರ್, ನಾನೇ ಕೇಳಿದ್ದೀನಿ ಕರೆಕ್ಟು. ಇವ್ರಿಗೆಲ್ಲ ಸಂಬಳ ಬರಲ್ವಾ?
ಹ್ಞೂ, ನಾನು ಹೋಗಿದ್ದೀನಿ.
ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾವ್ರೆ?
ಹೌದು, ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಬರ್ತೀನಿ, ಒಬ್ಬೊಬ್ಬರ ಮಾತಾಡೋಣ, don't worry.
ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದಾರೆ? ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾವ್ರೆ? ಈಗ ನಮಗೆ ಡಿ ಎಲ್ ಅಂತ ಕೊಟ್ಟಿದ್ದೀರಾ, ಪೊಲೀಸ್ ನಾವು ಕಳ್ಳರ ಪೊಲೀಸ್ ನಂಬರು ಅಂತ ಕೊಟ್ಟಿದ್ದೀರಾ, ಡಿಸ್ಪ್ಲೇ ಇರಬೇಕು, ಯೂನಿಫಾರ್ಮ್ ಹಾಕೊಂಡಿಲ್ಲ ಫೈನು ಎಲ್ಲ ಇರಬೇಕು.
ಹ್ಞೂ ಹ್ಞೂ ಪ್ಯಾನಿಕ್ ಬಟನ್ ಇರಬೇಕು.
ನಿಮಗೆ ಇನ್ಸೂರೆನ್ಸ್ ಕಟ್ಟಿಲ್ಲ ಅಂತ ಫಸ್ಟು ಚೆಕ್ ಮಾಡೋದೇ ಇನ್ಸೂರೆನ್ಸು, ಎಲ್ಲ ಚೆಕ್ ಮಾಡ್ತೀರಾ.
ಹ್ಞೂ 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 ನಾನು ಕಳಿಸ್ಕೊಡ್ತೀನಿ ಬಿಡಮ್ಮ,
ಅದೇ ರೀತಿ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಚೆಕ್ ಮಾಡಿ.
ಕಳಿಸ್ಕೊಡ್ತೀನಿ.
ಹ್ಮ್ ಹ್ಮ್
ಏನ್ ಸರ್, ಸರ್ಕಾರದವ್ರಿಗೆ ಕೇಳೋದಷ್ಟೇ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಆದ್ರೂ ಅಷ್ಟೇ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೂತಿರೋ ಎಂ ಪಿ ಎಮ್ ಎಲ್ ಎಗಳಿಗೂ ಕೇಳ್ತಾ ಇರೋದಿದೆ.
ಹ್ಮ್ ಯಾವ ಸರ್ಕಾರ ಬಂದ್ರು ನಿಮ್ಮ ಬಡವರದ್ದು ಸಮಸ್ಯೆ ಕೇಳಲ್ಲ ಸರ್.
ದಯವಿಟ್ಟು ಬಡವರು ಕೇಳಲ್ಲ ಅಂದ್ರೆ ಸ ಅರೆ
ಹಿಂಗೆ ಒದ್ದಾಡ್ಕೊಂಡು ಪ್ರತಿಭಟನೆ ಮಾಡ್ಕೊಂಡು ಕೇಸ್ ಹಾಕ್ಸ್ಕೊಂಡೆ ಒದ್ದಾಡ್ಬೇಕು.
ಸರ್, ಕೇಸು ಅಂತ ಅಂದ್ರೆ ಅವರು ತಿಳ್ಕೋಬೇಕು ಸರ್, ಜನಪ್ರತಿನಿಧಿಗಳಾಗಿ ಅವ್ರು ತಿಳ್ಕೋಬೇಕು, ನಾವು ಹೇಳೋದಲ್ಲ.
ಏನ್ ಮಾಡೋದು ತಿಳ್ಕೊಳಲ್ಲ ಸರ್, ಆ ಸ್ಟೇಜೇ ಹಂಗೆ ಅದು.
ಯಾಕೆಂದ್ರೆ ಇಷ್ಟು ಜನ ಓಟ್ ಹಾಕಿ ಗೆಲ್ಸಿರೋದು ನಾಳೆ ದಿನ ನಮ್ಗೆ ಒಳ್ಳೇದು ಮಾಡ್ತಾರೆ, ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಕಾದಿದ್ದಕ್ಕೆ ಇವ್ರು ಒಳ್ಳೇದು ಮಾಡಬೇಕು.
ಹಾ ಹಾ
ಎಮ್ ಎಲ್ ಎ ಎಂ ಪಿಗಳು ವಿಧಾನಸೌಧದಲ್ಲಿ ಒಬ್ಬರೇ ಒಬ್ರು ಯಾರು ಡ್ರೈವರ್ಗಳ ಪರವಾಗಿ ಈ ಒಂದು ಬೈಕ್ ಟ್ಯಾಕ್ಸಿ ಏನಕ್ಕೆ ಬಂತು, ಇದರಿಂದ ಎಷ್ಟು ಕುಟುಂಬ, ಯಾರೋ ಒಬ್ರು ಪುಣ್ಯಾತ್ಮರು ಹೇಳ್ತಾರೆ ವಿಧಾನಸೌಧದಲ್ಲಿ ಎಂಟು ಲಕ್ಷ ಜನ ಬೈಕ್ ಟ್ಯಾಕ್ಸಿ ಓಡಿಸ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
karnataka ದಲ್ಲಿ ಎಷ್ಟು ಜನ ಆಟೋ, ಕಾರ್, ಕ್ಯಾಬು, ಗೂಡ್ಸ್ ಗಾಡಿ ಓಡಿಸ್ತಾ ಇದ್ದಾರೆ ಅಂತ ಇವ್ರಿಗೆ ಮಾಹಿತಿ ಇದೆಯಾ?
ಹ್ಮ್ ಹ್ಮ್ ಅದು ಜೀವನ ಕಟ್ಕೊಂತ ಇದ್ರೆ ಇದಕ್ಕೆ ಅವ್ರು ಟೈಮ್ ಪಾಸ್ ಕೊಡ್ಸಿರ್ಬೋದು ಕೆಲವರೆಲ್ಲ, ಕೆಲವರು ಇರ್ಬೋದು.
ಅವನಿಂದ ಎಷ್ಟು ಜನ ಕುಟುಂಬ ಇದ್ದಾರೆ? ಹೌದು ಸರ್, ಫಸ್ಟಿಂದ ದುಡಿತಾ ಇರೋದು ಅಂತ ಏನಕ್ಕೆ ಸರ್ ಕೊಟ್ರಿ? ಮತ್ತೆ ಎಲ್ಲದಕ್ಕೂ ಸಮಿತಿ ಮಾಡ್ತೀರಾ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು.
ಹ್ಮ್
ಫಸ್ಟು ಡ್ರೈವರ್ಗಳಿಗೆ ಏನಾರ ಕೇಳಿದ್ರ ಸರ್ ನೀವು ಯಾವುದೇ ಒಂದು ರೂಲ್ಸ್ಗಳು ತರಬೇಕಾದ್ರೆ?
ಹ್ಮ್
ಈಗ ನಮಗೆ ಗೊತ್ತಿಲ್ದಲೆ ನಮ್ಮ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಬಂದಿದ್ದೀರಲ್ಲ, ಅದನ್ನ ನಾವು ನ್ಯಾಯವಾಗಿ ಕೇಳ್ತಾ ಇದೀವಿ. ನಿಮ್ಗೆ ಅದು ಇಷ್ಟ ಇಲ್ಲ ಅಂತ ಅಂದ್ರೆ ಎಲ್ರಿಗೂ ಒಂದೊಂದು ತೊಟ್ಟು ವಿಷ ಕೊಟ್ಬಿಡಿ, ಡ್ರೈವರ್ಗಳೆಲ್ಲ ಸತ್ತೋಯ್ತೀವಿ, ನಮ್ಮ ಕುಟುಂಬಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕೊಟ್ಬಿಡ್ಲಿ ನಮ್ಮ ಹೆಂಡತಿ ಮಕ್ಕಳು.
ಯಾಕೆ ಎಷ್ಟೊಂದು ಸೆಟ್ ಮಾಡ್ಕೊಂಬಿಟ್ರಿ? ಯಾಕೆ ಎಷ್ಟೊಂದು ನಿರಾಸೆ ಯಾಕೆ
ಸರ್ ಸಿಟ್ಟು ಅಂದ್ರೆ ಇನ್ನೇನು ಸರ್? ಮತ್ತೆ ಒಂದಿನ
ಇನ್ನೇನ್ ಸರ್, ಎಲ್ಲ ಹೊಟ್ಟೆ ಬಂಗ ಜೀವನ
ಜೀವನದಲ್ಲಿ ಜಿಗುಪ್ಸೆ ಅಷ್ಟು ಮಟ್ಟ ಜಿಗುಪ್ಸೆ
ಸರ್ ಒಂದ್
ಮೂರ್ ಮೂರ್ ಲಕ್ಷ ಬಂಡವಾಳ
ಕೊಟ್ಬಿಟ್ರ ಅವರು?
ಸರ್
ಹೊಟ್ಟೆ ಬಂಗ ಜೀವನ ನಡೀಬೇಕಲ್ಲ.
ಹಾಕೊಂಡು ಬೆಳಗ್ಗೆಯಿಂದ ಮುನ್ನೂರು ರೂಪಾಯಿ ಸಂಪಾದನೆ ಆಗಲ್ಲ ಸರ್.
ಅಲ್ಲ, ಅಷ್ಟು ಮಟ್ಟ ಜಿಗುಪ್ಸೆ.
ಇನ್ನೇನ್ ಸರ್ ಮಾಡೋದು?
ಒಂದಿನಾರ ಸರಿ ಎರಡು ದಿನಾರ ಸರಿ ಇದು.
ಸರ್ ಇರಿ ಒಂದ್ ನಿಮಿಷ ಇರಪ್ಪ, ಇರಿ ಇರಿ ಸರ್.
ಒಂದ್ ನಿಮಿಷ ಇರಿ ಇರಿ, ಆಯ್ತು, ನಿಮ್ಗೂ ಮಾತಾಡ್ತೀನಿ.
ಈಗ ಮೊನ್ನೆ ಇದೇ rapido ಬೈಕ್ನವರು ಇರಿ ಸರ್, ಮೊನ್ನೆ ಇದೇ rapido ಬೈಕ್ನವರು ಇದ್ರ ಹತ್ರ ಐಶ್ವರ್ಯ ಪೆಟ್ರೋಲ್ ಬಂಕ್ ಕೆಳಗಡೆ ಡೌನ್ ಅಲ್ಲಿ ಕಸ್ಟಮರ್ ಹಾಕೊಂಡು ಹೋಗ್ತಾ ಇದ್ರು.
ಹ್ಮ್ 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 ಓಕೆ, ನೀವು ಆಟೋದಲ್ಲಿ ಇದ್ರಿ?
ನಾವು ಹಿಂದ್ಗಡೆನೆ ಹೋಗ್ತಾ ಇದ್ದೋ, ನಾವು ಪ್ಯಾಸೆಂಜರ್ ಹಾಕೊಂಡಿದ್ದು, ಅವರು ಪ್ಯಾಸೆಂಜರ್ ಹಾಕೊಂಡು ಹೋಗ್ತಾ ಇದ್ರು. ನನ್ನ ನನ್ನ ಗಾಡಿಲೇ ಇದ್ದೆ.
ಆಟೋ.
ಹೋಯ್ತಾ ಇರ್ಬೇಕಾದ್ರೆ ಆಕ್ಸಿಡೆಂಟ್ ಆಯ್ತು ಆ ಗಾಡಿಗೆ, ಬೈಕ್ಗೆ.
ಹಾಂ ಹಾಂ ಹಾಂ
ಕಸ್ಟಮರ್ನ ಸರ್ ಬುಂಡೆ ಹೊಡೆದಾಯ್ತು ಕಸ್ಟಮರ್ಗೆ. ಕಸ್ಟಮರ್ನ ಬಿಟ್ಬಿಟ್ಟು ಆ ಗಾಡಿ ತಗೊಂಡು ಎದ್ಬಿಟ್ಟ ಅವನು.
ಹೌದಾ?
ನಾವು ಡ್ರೈವರ್ಗಳು ಆಂಬುಲೆನ್ಸ್ ಫೋನ್ ಮಾಡಿ ಆಂಬುಲೆನ್ಸ್ ಕಳಿಸಿ ಕೆ ಆರ್ ಹಾಸ್ಪಿಟ್ಲಿಗೆ ಗಾಡಿ ಕಳಿಸಿದೀವಿ ನಾವು.
ಹೌದಾ?
ಹಾ, ಇವ್ ಹಂಗಾರೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಸರ್ಕಾರದವರು?
ಯಾಕೆ? ಹ್ಮ್ ಹ್ಮ್
rapido ಬೈಕ್ ಏನಕ್ಕೆ ಸರ್, ಏನಕ್ಕೆ ಯೂಸ್ ಆಗುತ್ತೆ? ಒಂದು. ಎರಡನೇದು
ಅಂತ ಹೆಲ್ಪ್ ಮಾಡಿದವ್ರು ಕರ್ಕೊಂಬಂದಿಲ್ಲ, ಕಂಪ್ಲೇಂಟ್ ಹಾಕ್ಸಿದಾರೆ.
ಕಂಪ್ಲೇಂಟ್ ಹಾಕಿದ್ದಾರೆ, ಆಯ್ತು ಒಂದು ಸರ್.
ಹಾಂ
ಎರಡನೇದು, ಇವರು ಕಾಲೇಜ್ಗೆ ಹೋಗೋ ಹುಡುಗರು rapido ಮಾಡ್ತಾರೆ, ಗಾರ್ಮೆಂಟ್ಸ್ನವರು, ಆಯ್ತಾ?
ಹ್ಮ್
ನನಗೆ ಬೆಳಗ್ಗೆ ನಾನೇ ಹಿಡಿದಿದ್ದೀನಿ ಗೌರ್ಮೆಂಟ್ ಎಂಪ್ಲಾಯ್, ಗೌರ್ಮೆಂಟ್ ಎಂಪ್ಲಾಯ್ ಬೆಳಗ್ಗೆ ನಾನೇ ಹಿಡಿದಿದ್ದೀನಿ ಅವ್ರನ್ನ ರೈಲ್ವೆ ಸ್ಟೇಷನ್ ಹತ್ರ.
ಸರ್ಕಾರಿ. ಹಾಂ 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 ಹ್ಮ್
ಗೌರ್ಮೆಂಟ್ ಎಂಪ್ಲಾಯ್ ಮೂವತ್ತೈದು ಸಾವಿರ ಸಂಬಳ ಅಂತೆ.
ಓಕೆ.
ಮೂವತ್ತೈದು ಸಾವಿರ ಸಂಬಳ ತಗೊಳ್ಳೋನ್ rapido ಹೊಡಿಬೇಕು. ಏ ಅವ್ನು ಸೋಕಿಗೆ ತಾನೇ ಮಾಡ್ತಾರೆ ಸರ್ ಅದನ್ನು.
ಹ್ಮ್ ಹ್ಮ್ ಮೂವತ್ತೈದು ಸಾವಿರ.
ಇನ್ಸಲ್ಟ್ ಮಾಡ್ಕೊಂಡು ಬಾಟ ಸೂ.